ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶ್ವೇತಾ ಅಶೋಕ್ ಹರ್ನಾಲ್. ನಾನು GarbhaGudi I V F ಸೆಂಟರಲ್ಲಿ fertility specialist ಆಗಿದ್ದೀನಿ. ಇವತ್ತು ಈ ಇರ್ರೆಗ್ಯುಲರ್ ಸೈಕಲ್ಸ್ ಯಾವ ಕಾರಣಕ್ಕಾಗುತ್ತೆ ಮತ್ತು ಅದು fertility ಮೇಲೆ ಹೇಗೆ ಎಫೆಕ್ಟ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಇರ್ರೆಗ್ಯುಲರ್ ಸೈಕಲ್ಸ್ ಯಾರಲ್ಲಿ ಮೋಸ್ಟ್ ಕಾಮನ್ಲಿ ಇರುತ್ತೆ ಅಂದರೆ, ನಾವು ಪಿ ಸಿ ಒ ಡಿ ಅನ್ನೋದನ್ನು ನಾವು ತುಂಬ ಕಾಮನ್ ಆಗಿ ಇವಾಗ ನೋಡ್ತಾ ಇದ್ದೀವಿ. ಅದು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಕಾಸ್ ಈ ಇರ್ರೆಗ್ಯುಲರ್ ಸೈಕಲ್ಸ್ಗೆ. ಆಮೇಲೆ ಇನ್ನು ಕೆಲವೊಬ್ಬರಿಗೆ ತೂಕ ಜಾಸ್ತಿ ಇರೋದು ಅಥವಾ ರೀಸೆಂಟ್ಲಿ ಏನಾದರೂ ಸ್ಟ್ರೆಸ್ ಆಗಿರೋದು, ಲಾಂಗ್ ಡಿಸ್ಟೆನ್ಸ್ ಜರ್ನಿ ಎಲ್ಲಾದರೂ ಮಾಡಿರೋದು, ಆಮೇಲೆ ಏನಾದರೂ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಆಗಿರೋದು, ಈ ಎಲ್ಲ ಫ್ಯಾಕ್ಟರ್ಸಲ್ಲಿ ನಾವು ಇರ್ರೆಗ್ಯುಲರ್ ಸೈಕಲ್ಸ್ನ ನೋಡ್ತೀವಿ. ಇರ್ರೆಗ್ಯುಲರ್ ಸೈಕಲ್ಸ್ ಆದಾಗ ಏನಾಗುತ್ತೆ ಅಂದರೆ, ಈ ಮೊಟ್ಟೆ ಬಿಡುಗಡೆ ಯಾವಾಗ ಆಗ್ತಾ ಇದೆ ಅಂತ ಪೇಷಂಟ್ಸ್ಗೆ ಗೊತ್ತಾಗಲ್ಲ. ಸೊ ಅದು ಯಾವಾಗ ಗೊತ್ತಾಗಲ್ವೋ ಅವ್ರಿಗೆ ಎಕ್ಸಾಕ್ಟ್ ಟೈಮಲ್ಲಿ ಇದು ಕನ್ಸೆಪ್ಷನ್ಗೆ ಟ್ರೈ ಮಾಡ್ತಾ ಇಲ್ಲ ಅಂದರೆ ಆವಾಗ ನಮಗೆ ಪ್ರೆಗ್ನೆನ್ಸಿ ಟೆಸ್ಟ್ ನೆಗೆಟಿವ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈ ಇರ್ರೆಗ್ಯುಲರ್ ಸೈಕಲ್ಸಲ್ಲಿ ನಾವು ಏನು ಮಾಡ್ಬೋದು? ಫಾರ್ ಎಕ್ಸಾಂಪಲ್, ನಮ್ಮ ಹತ್ರ ಒಬ್ಬರು ಪೇಷಂಟ್ ಬಂದಿದ್ದರು. ಅವ್ರಿಗೆ ಫೋರ್ ಟು ಫೈವ್ ಇಯರ್ಸ್ ಆಗಿತ್ತು ಅವ್ರ ಮದುವೆ ಆಗಿ. ಆಮೇಲೆ ಇರ್ರೆಗ್ಯುಲರ್ ಸೈಕಲ್ಸ್ ಅಂತ ಅವ್ರು ಹಾಗೆ ಬಿಟ್ಬಿಟ್ಟಿದ್ರು. ಅವ್ರಿಗೆ ಯಾವ ರೀಸನ್ಗೆ ಇರ್ರೆಗ್ಯುಲರ್ ಸೈಕಲ್ಸ್ ಇದೆ, ಓವ್ಯುಲೇಷನ್ ಆಗ್ತಾ ಇದೆಯಾ ಇಲ್ವಾ ಅದೆಲ್ಲ ಗೊತ್ತಿರಲಿಲ್ಲ. ಸೊ ಫಸ್ಟ್ ಟೈಮೇ ಅವ್ರು ನಮ್ಮ ಹತ್ರ ಬಂದಾಗ ಡೇ ಟು ಡೇ ತ್ರೀಯಲ್ಲಿ ನಾವು ನೋಡಿದಾಗ ಪಿ ಸಿ ಒ ಡಿ ಅನ್ನೋದು ಗೊತ್ತಾಯಿತು. ಸೊ ಅವ್ರಿಗೆ ಆ್ಯಸ್ ಸಿಂಪಲ್ ಆಸ್ ಒಂದು ಚಿಕ್ಕ ಮಾತ್ರೆ ಅದನ್ನು ಕೊಟ್ಬಿಟ್ಟು ಎಗ್ ಡೆವಲಪ್ಮೆಂಟ್ ಮಾಡಿಸಿ ಅದು ರಪ್ಚರ್ ಆಗೋದಕ್ಕೆ ಇಂಜೆಕ್ಷನ್ ಕೊಟ್ಟು ಆಮೇಲೆ ಅವರು ಟ್ರೈ ಮಾಡಿದಾಗ ಫಸ್ಟ್ ಸೈಕಲಲ್ಲೇ ಅವ್ರಿಗೆ ಕನ್ಸೀವ್ ಆಗೋಯ್ತು. ಸೊ ಆ ಫೋರ್ ಟು ಫೈವ್ ಇಯರ್ಸ್ ಏನಿದೆಯೋ ಅವ್ರು ಆವಾಗಲೇ ಕನ್ಸಲ್ಟ್ ಮಾಡಿದ್ದಿದ್ರೆ ಅವ್ರಿಗೆ ಆ ಟೈಮ್ ಟು ಪ್ರೆಗ್ನೆನ್ಸಿ ರೆಡ್ಯೂಸ್ ಆಗ್ತಾ ಇತ್ತು. ಸೊ ಇರ್ರೆಗ್ಯುಲರ್ ಸೈಕಲ್ಸ್ನ ಡೀಲ್ ಮಾಡೋದು ತುಂಬಾನೇ ಈಸಿ. ತುಂಬ ಪೇಷಂಟ್ಸ್ಗೆ ನಾರ್ಮಲ್ ಒಂದು ಸಿಂಪಲ್ ಟ್ಯಾಬ್ಲೆಟ್ಸ್ ಕೊಡೋದ್ರಲ್ಲೇ ತುಂಬ ಜನಕ್ಕೆ ಪ್ರೆಗ್ನೆನ್ಸಿ ಆಗ್ಬಿಡುತ್ತೆ. So apart from that, irregular cycles ಇರೋರಿಗೆ ಅಥವಾ ಪಿ ಸಿ ಒ ಡಿ ಇರೋರಿಗೆ ಈ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಫಾರ್ ಎಕ್ಸಾಂಪಲ್, ಅವ್ರು ಡಯಟ್ ಕಂಟ್ರೋಲ್ ಮಾಡೋದು, ಎಕ್ಸಸೈಸ್ ಎವ್ರಿ ಡೇ ಮಾಡೋದು, ಸ್ವಲ್ಪ ವೇಟ್ ಲಾಸ್ ಮಾಡೋದು, ಮತ್ತು ಸ್ಮೋಕಿಂಗ್, ಆಲ್ಕೋಹಾಲಿಸಮ್ ಇದನ್ನೆಲ್ಲ ಬಿಟ್ಟಾಗ ನಮಗೆ ರೆಗ್ಯುಲಾರಿಟಿನೂ ಜಾಸ್ತಿ ಆಗುತ್ತೆ, ಹಾರ್ಮೋನಲ್ ಬ್ಯಾಲೆನ್ಸ್ ಮೇಂಟೈನ್ ಆಗುತ್ತೆ ಬಾಡಿಯಲ್ಲಿ, ಆಮೇಲೆ ಓವ್ಯುಲೇಷನ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಆಗುತ್ತೆ. ಸೊ ಇರ್ರೆಗ್ಯುಲರ್ ಸೈಕಲ್ಸ್ ಅಂತ ಏನೂ ವರಿ ಮಾಡಬಾರ್ದು. ಅದಕ್ಕೆ ತುಂಬ ಥರ ಟ್ರೀಟ್ಮೆಂಟ್ಸ್ ಇದೆ ಆ್ಯಂಡ್ ಆ ಟ್ರೀಟ್ಮೆಂಟ್ಸ್ ತುಂಬ ಜನಕ್ಕೆ ತುಂಬ ಈಸಿಲಿ ಆಗಿಬಿಡುತ್ತೆ. ಸೊ ಅದು ಗೊತ್ತಾಗಬೇಕು ಅಂದರೆ fertility ಸ್ಪೆಷಲಿಸ್ಟ್ನ ಮೀಟ್ ಮಾಡಬೇಕು. ಮೀಟ್ ಮಾಡಿದಾಗ ಅದಕ್ಕೆ ಏನು ಸೊಲ್ಯೂಷನ್, ಹೇಗೆ ನಾವು ಕರೆಕ್ಟ್ ಮಾಡ್ಬೋದು ಅಂತ ಎಲ್ಲ ಹೇಳ್ಬೋದು. Thank you.